ಕೋಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ, ಹುಡುಕಾಡಿಕೊಂಡ ಬರಲಂಗ ನೀರು ಬೆಟ್ಟ. ನಿನ ಗಂಡ ಕೊಟ್ಟರು ನಿಂಗ ಬೇಕಾದ ಕಷ್ಟ, ಬರಬ್ಯಾಡ ಗಂಡನ ಮಣಿ ಒಟ್ಟ ಬಿಟ್ಟ.
ಇಲ್ಲ ಇಲ್ಲ.
ಬಾಳೆ ಮಾಡ ನನ್ನ ಗೆಳತಿ, ನನ್ನ ಮ್ಯಾಲಿನ ಪ್ರೀತಿ ಸುಟ್ಟ. ಕೇಳಿ ಒಂದು ಅದ್ಭುತವಾದ ಗೀತೆ. ಇತಿ ರಾತ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ಓಡ್ಕೊತ ಬಂದಿನಿ ನಿಮ್ಮ ಊರ ಸನಿಕ, ನಾಳಿಗೆ ನಿನ್ನ ಮದುವೆ ನಿಂದರ ಸಾಕ. ಮೊದಲ ಸುದ್ದಿ ನೀ ಹೇಳಲಿಲ್ಯಾಕ, ಹುಡುಗರ ಬುದ್ಧಿ ನನಗ ತೋರಿಸಿದ್ಯಾಕ, ಕನಸಿನ ಗೂಡ ಕೆಡವಿದ್ಯಾಕ.
ರಾತ್ರಾಗ ಹೋಗಿದ್ದಿ ಬಿದ್ದ ಸಾಯಕ, ನಿಮ್ಮ ಜೀವದ ಗೆಳೆಯರು ಇದ್ರ ಸಾಯಕ.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ, ನನ್ನ ನೀ ಹೆಂಗ ಮರಿತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲೆ ನೀನ ಇಲ್ಲ.
ತಲೆಯಾಗ ನಿನ ಬಿಟ್ಟರ ಬ್ಯಾರೆ ಇಲ್ಲ, ದಸರಾಗಿ ಹೋಗಿದ ಮನೆ ಮಂದಿಗೆಲ್ಲ.
ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸ ಕೇಳುವುದಿಲ್ಲ. ರಾತ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ದ ಕಾಯಕ. ಗೆಳತಿನ ಕರಿಯಲಾಕ ಬಂದಿದಿ.
ಇದ್ರ
ವರ್ಷಕ ಒಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ. ಹೊಳೆಯ ದಂಡಿಯ ತೀರ ಎಲ್ಲ ಹಚ್ಚ ಹಸಿರ, ನೆನಪ ಬರತೈತೆ ನಿನ್ನ ಹೆಸರ. ಕೃಷ್ಣಾ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತೋಟದ ಕಡೆ ಬಾ. ಮದುವೆಯಾದರು ಮೊದಲಿನ ಗೆಳತ್ಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮಾರಿ ನೋಡತನ ಬಾ.
ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಕ, ನಿನ್ನ ಜೀವದ ಗೆಳೆಯರು ಇದ್ರ
ಮಚ್. ಹಾಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಓಡುತ್ತಿರುವ ಕುದುರೆ ಅಂತಿರುವಂತ ನಮ್ಮ ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಖ್ಯಾತಿಯ ವೀರು ಜಮಖಂಡಿ ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಈ ಒಂದು ವೇದಿಕೆಗೆ ಅವನ ದಯವಿಟ್ಟು ಒಂಚೂರು ದಾರಿ ಮಾಡಿಕೊಡ್ರಿ. ಆ ವೀರು ಜಮಖಂಡಿ ಅವರಿಗೆ ವೇದಿಕೆ ಪರವಾಗಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಈಗ ನಮ್ಮ ಕಾಶಿಯನ್ನ ಕನಬೂರು ಅವರ ಧ್ವನಿಯಲ್ಲಿ ಒಂದು ಅದ್ಭುತವಾದ ಗೀತೆಯನ್ನ ತೆಗೆದುಕೊಂಡು ಬರೋಣ. ತದನಂತರ ನಮ್ಮ ವೀರು ಜಮಖಂಡಿಯವರ ಧ್ವನಿಯಲ್ಲಿ ಮತ್ತೊಂದು ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಈಗಾಗಲೇ ನಮ್ಮ ಡಾನ್ಸರ್ ಅವರು ಕೂಡ ರೆಡಿಯಾಗಿದ್ದಾರೆ. ಓಕೆ, ಕಾಶಿಯನ್ನ ಕನ್ಬೂರವರ ಧ್ವನಿಯಲ್ಲಿ ಒಂದು ಅದ್ಭುತವಾದ ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. ಮಾಮ ನೀ ಇಯರ್ಸ್.
ಕನ್ನಡ ದಿನಪತ್ರಿಕೆಯ ಹದಿನಾಲ್ಕನೇ ವಾರ್ಷಿಕೋತ್ಸವದ ಸಮಾರಂಭದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಣ್ಣಗವಾಡಿಯ ಸಮಸ್ತ ಗುರು ಹಿರಿಯರಿಗೂ ಹೃದಯ ಪೂ ಹೃದಯಪೂರ್ವಕವಾಗಿ ಅನಂತ ಕೋಟಿ ನಮಸ್ಕಾರಗಳನ್ನು ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಕೇಳಿ ಒಂದು ನೀನಿ ರಾಮ ನೀನಿ ಶ್ಯಾಮ ಒಂದು ಚಲನಚಿತ್ರ ಗೀತೆ, ಅದಾದ ನಂತರ ಜಾನಪದ ತಗೊಂಡು ಬರೋಣ ಅಂತ ಹೇಳ್ತಾ ಕೇಳಿ ಆನಂದಿಸಿ. ಇನ್ನೂ ಹಲವಾರು ಕಲಾವಿದರು ಬರ್ತಾ ಇದ್ದಾರೆ, ಆದ ಕಾರಣ ದಯವಿಟ್ಟು ಸ್ವಲ್ಪ ಅಲ್ಲಿ ಥರ ಶಾಂತ ರೀತಿಯಿಂದ ಇರಬೇಕಾಗಿ ವಿನಂತಿ.
Okay, thank you. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೀರು ಜಮಖಂಡಿ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸ್ತಾರೆ ಅಂತ ಹೇಳ್ತಾ ಈಗ ಮುಕುಂದ ಮುರಾರಿ ಚಿತ್ರದ ಒಂದು ಚಿತ್ರಗೀತೆಯನ್ನು ವೇದಿಕೆಗೆ ತೆಗೆದುಕೊಂಡು ಬರೋಣ.
ರಾಮ
ಮುಕುಂದ ಮುರಾರೇ ಮುಕುಂದ ಮುರಾರೇ ಉಸಿರಲಿರುವೆ ನಾನು ಕಡಲಲೆಯ ಮಳೆಯ ಹನಿವ ಬರಮಾಡು. ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ, ದಯವಿಟ್ಟು ಜೋರಾಗಿ ಚಪ್ಪಾಳೆ ತಟ್ರಿ ನೋಡೋಣ ಹಂಗ್ಸಲ ಹೆಂಗ್ ಚಟ್ರಿ. ಹೌದು, ಇಲ್ಲಿ ಏನು ಸೌಂಡ ಬರವಲ್ದು. ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಬರ್ಲಿ. Okay, thank you thank you thank you so much. ಈಗ ಮತ್ತೊಂದು ಗೀತೆಯನ್ನು ವೇದಿಕೆಗೆ ತೆಗೆದುಕೊಂಡು ಬರೋಣ. ಒಂದು ಜಾನಪದ ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. ನಮ್ಮ ಪರ್ಸು ಕೋಲೂರವರ ಧ್ವನಿಯಲ್ಲಿ ಇನ್ನೊಂದು ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ.
ಓಕೆ, ಜಾನಪದ ಚಾಲು ಮಾಡೋಣ್ರಿ. ಇತ್ತಿತ್ತಲಾಗಿ ಇನ್ಸ್ಟಾಗ್ರಾಮ್ ಒಳಗ ಒಂದು ಜಾಸ್ತಿ ಸಾಂಗ್ ವೈರಲ್ ಆಗಿತ್ತು. ಭಾಳ ಹಳೆ ಸಾಂಗ್, ಒಂದು ಆರು ವರ್ಷದ ಹಿಂದಿನ ಹಾಡ. ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ಆ ಗೀತೆಯನ್ನು ತಗೊಂಡ್ಬರ್ತಾನಂತ ಹೇಳ್ತಾ ಕೇಳಿ ಆನಂದಿಸಿ. ಇದು ಜನಪ್ರಿಯ ಕೃಷ್ಣ ಮೆಲೋಡಿಸ್ ಆರ್ಕೆಸ್ಟ್ರಾ ಕೋಲೂರ್. ನಿಮ್ಮ ಯಾವುದೇ ಶುಭ ಸಮಾರಂಭ, ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳಿಗಾಗಿ ಸಂಪರ್ಕಿಸಿ.
ಓಕೆ.